ನಮಸ್ಕಾರ. ಇಂದಿನ ನಮ್ಮ ಈ ಆಳವಾದ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಒಬ್ಬ ಅಸಾಧಾರಣ ಚಿಂತಕ ಎಕ್ಹಾರ್ಟ್ ಟೋಲ್ಲೆ ಅವರ A New Earth ಪುಸ್ತಕದ ಆ, ಅದರ ಒಳನೋಟಗಳ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ. ಅವರ the power of now ಪುಸ್ತಕ ಓದಿದವರಿಗೆ ಇದು ಅದರ ಮುಂದಿನ ಭಾಗ ಥರ ಅನ್ಸ್ಬೋದು.
ಹೌದು ಹೌದು, ಖಂಡಿತವಾಗಿಯೂ. The power of now ಅಲ್ಲಿ ಪ್ರಜ್ಞೆಯ ಶಕ್ತಿ ವೈಯಕ್ತಿಕ ಮಟ್ಟದಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ, A New Earth ಇದು ಅದನ್ನ ಒಂದು ಹೆಜ್ಜೆ ಮುಂದೆ ತಗೊಂಡು ಹೋಗುತ್ತೆ. ಅಂದ್ರೆ ಮಾನವೀಯತೆ ಒಟ್ಟಾಗಿ ಸಾಮೂಹಿಕವಾಗಿ ಹೇಗೆ ಬದಲಾಗಬಹುದು, ಆಮೇಲೆ ಹೇಗೆ ಒಂದು ಹೊಸ ಒಳ್ಳೆ ಜಗತ್ತನ್ನ ಕಟ್ಟಬಹುದು ಅನ್ನೋದರ ಕಡೆ ನಮ್ಮ ಗಮನ ಸೆಳೆಯುತ್ತೆ.
ಹ್ಮ್ ಇದರ ಮೂಲ ಐಡಿಯಾ ಇದೆಯಲ್ಲ, ಅದು ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಬಹಳ ಆಳವಾಗಿದೆ ಅಲ್ವಾ?
ಹೌದು.
ನಾವು ಪ್ರತಿಯೊಬ್ರೂ ನಮ್ಮೊಳಗಿನ ಆಳವಾದ ಪ್ರಜ್ಞೆಗೆ ಎಚ್ಚೆತ್ತರೆ, ಅಂದ್ರೆ ನಮ್ಮ ಅಹಂಕಾರದ ಹಿಡಿತದಿಂದ ಆಚೆ ಬಂದ್ರೆ, ಆಗ ಇಡೀ ಜಗತ್ತೇ ಬದಲಾಗುತ್ತೆ ಅಂತ. ಸೊ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಏನಂದ್ರೆ, ಈ ಪುಸ್ತಕದ ಸಾರಾಂಶ ಇದೆಯಲ್ಲ, ಅದನ್ನ ಇಟ್ಕೊಂಡು ಅದರ ಮುಖ್ಯವಾದ ವಿಷಯಗಳನ್ನ ಆ, ವಿಶೇಷವಾಗಿ ನಮ್ಮ ದಿನನಿತ್ಯದ ಲೈಫ್ಗೆ ಹೇಗೆ ರಿಲೇಟ್ ಆಗುತ್ತೆ ಅಂತ ಆಳವಾಗಿ ಅರ್ಥ ಮಾಡ್ಕೊಳ್ಳೋದು.
ಮಾನವೀಯತೆ ಈಗ ಒಂದು ಒಂದು ಕ್ರಿಟಿಕಲ್ ಸ್ಟೇಜ್ನಲ್ಲಿದೆ. ನಾವು ಜಗತ್ತಿನಲ್ಲಿ ನೋಡ್ತಾ ಇರೋ ಈ ಸಂಘರ್ಷ, ಟೆನ್ಷನ್, ಹಿಂಸೆ, ದುರಾಸೆ ಬಹುತೇಕ ಎಲ್ಲದಕ್ಕೂ ಮೂಲ ಕಾರಣ ನಮ್ಮ ಅಹಂ ಅಥವಾ ಈ ಈಗೋ ಇದೆಯಲ್ಲ, ಅದರ ಜೊತೆ ನಾವು ಗುರ್ತಿಸ್ಕೊಂಡಿರೋದು ಅತಿಯಾಗಿ.
ಓ.
ನಾವು ಅಂದ್ರೆ ನಮ್ಮ ಯೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ವಸ್ತುಗಳು, ನಮ್ಮ ರೋಲ್ಗಳು ಅಂತ ನಾವು ತುಂಬಾ ಸ್ಟ್ರಾಂಗ್ ಆಗಿ ನಂಬ್ಕೊಂಡಿದೀವಿ. ಅದೇ ನಮ್ಮ ದುಃಖಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ.
ಹಾಗಾದ್ರೆ ಈ ಅಹಮ್ಮಿಂದ ಆಚೆ ಒಂದು ಸಾಧ್ಯತೆ ಇದೆ ಅಂತ ಟೋಲೆ ಹೇಳ್ತಾರಲ್ಲ, ಅದನ್ನ ಹೇಗ್ ವಿವರಿಸ್ತಾರೆ? ಮಾನವ ಪ್ರಜ್ಞೆಯ ಅರಳುವಿಕೆ ಅಂತ ಒಂದು ರೂಪಕ ಬಳಸ್ತಾರೆ, ಅಂದ್ರೆ ಏನು?
ಹೌದು, ಅದು ಬಹಳ ಚೆನ್ನಾಗಿರೋ ಹೋಲಿಕೆ. ಹೇಗೆ ಒಂದು ಗಿಡ ಮೊದಲು ಮೊಗ್ಗಾಗಿ ಆಮೇಲೆ ಹೂವಾಗಿ ಅರಳುತ್ತೋ, ಅದು ಆ ಗಿಡದ ವಿಕಾಸದ ಒಂದು ಸ್ಟೆಪ್. ಅದೇ ಥರ ಮನುಷ್ಯರ ಪ್ರಜ್ಞೆ ಕೂಡ ಆ, ವಿಕಸನ ಆಗ್ತಾ ಇದೆ ಅಂತ ಟೋಲ್ಲೆ ಹೇಳ್ತಾರೆ. ನಾವು ಬರೀ ನಮ್ಮ ದೇಹ ಅಥವಾ ಮನಸ್ಸು ಅಷ್ಟೇ ಅಲ್ಲ, ನಾವು ಅದಕ್ಕಿಂತ ಆಳವಾದ ಪ್ರಜ್ಞೆ ಅಥವಾ ಅರಿವು, ಕಾನ್ಷಿಯಸ್ನೆಸ್ ಅಥವಾ ಅವೇರ್ನೆಸ್ ಅಂತೀವಲ್ಲ, ಅದು ನಾವು ಅಂತ.
ಹ್ಮ್ ಈ ಪ್ರಜ್ಞೆ ಅಥವಾ ಅರಿವು ಅನ್ನೋದು ಸ್ವಲ್ಪ ಅಬ್ಸ್ಟ್ರಾಕ್ಟ್ ಅಲ್ವಾ? ಇದನ್ನ ಅನುಭವಕ್ಕೆ ತರೋದು ಹೇಗೆ? ಯಾಕೆಂದ್ರೆ ನಾವು ಡೈಲಿ ಲೈಫ್ನ ಗಡಿಬಿಡೀಲಿ ನಮ್ಮ ಯೋಚನೆಗಳಲ್ಲೇ ಮುಳುಗಿರ್ತೀವಲ್ಲ. ನಾನೇ ಪ್ರಜ್ಞೆ ಅನ್ನೋ ಅರಿವು ಹೇಗ್ ಬರುತ್ತೆ?
ಒಳ್ಳೆ ಪ್ರಶ್ನೆ. ಟೋಲೆ ಏನ್ ಹೇಳ್ತಾರೆ ಅಂದ್ರೆ, ನಮ್ಗೆ ಆಗಾಗ ಈ ಆಳವಾದ ಸತ್ಯದ ಆ, ಸಣ್ಣ ಸಣ್ಣ ಗ್ಲಿಂಪ್ಸಸ್ ಸಿಗ್ತಾ ಇರತ್ತೆ, ಆದ್ರೆ ನಾವು ಅದನ್ನ ಗುರ್ತಿಸಲ್ಲ. ಉದಾಹರಣೆಗೀಗ ನೋಡಿ, ನಾವು ಪ್ರಕೃತಿಯ ಸೌಂದರ್ಯ ನೋಡಿ ಒಂದು ಕ್ಷಣ ಮಾತು ನಿಲ್ಲಿಸಿ ಸುಮ್ನೆ ನಿಂತ್ಬಿಡ್ತೀವಿ.
ಹೌದು ಹೌದು.
ಅಥವಾ ತುಂಬಾ ಪ್ರೀತಿಯ ಅನುಭವವಾದಾಗ, ಅಥವಾ ಏನೋ ಕೆಲವೊಮ್ಮೆ ಕಾರಣನೇ ಇರಲ್ಲ, ಮನಸ್ಸು ಪೂರ್ತಿ ಸೈಲೆಂಟ್ ಆಗಿರುತ್ತೆ. ಆ ಕ್ಷಣಗಳಲ್ಲಿ ನಾವು ನಮ್ಮ ಮಾಮೂಲಿ ನಾನು ಅನ್ನೋ ಯೋಚನೆಗಳ ಆಚೆ ಇರ್ತೀವಿ. ಆ ಕ್ಷಣದಲ್ಲಿ ನಾವು ಕೇವಲ ಇದ್ದೇವೆ, ಜಸ್ಟ್ ಬೀಯಿಂಗ್ ಅಷ್ಟೇ. ಅದೇ ಶುದ್ಧ ಪ್ರಜ್ಞೆಯ ಸ್ಥಿತಿ ಅಂತ ಹೇಳ್ತಾರೆ.
ಓ, ಹಾಗೆ. ಅಂದ್ರೆ ಆ ಕ್ಷಣಗಳಲ್ಲಿ ನಾವು ನಮ್ಮ ಅಹಂಕಾರದ ರೋಲ್ಗಳಿಂದ, ಯೋಚನೆಗಳಿಂದ ಸ್ವಲ್ಪ ದೂರ ಇರ್ತೀವಿ. ಹಾಗಾದ್ರೆ ಲೈಫ್ನ ನಿಜವಾದ ಉದ್ದೇಶವೇ ಈ ಸ್ಥಿತಿಯನ್ನ ಗುರ್ತಿಸಿ ಅದರಲ್ಲೇ ಆದಷ್ಟು ಹೆಚ್ಚು ಹೊತ್ತು ಇರೋದು ಅಂತನ ಟೋಲೆ ಹೇಳೋದು?
ನಿಖರವಾಗಿ, ಕರೆಕ್ಟ್. ನಮ್ಮ ಜೀವನದ ಪ್ರೈಮರಿ ಪರ್ಪಸ್, ಮೊದಲನೇ ಉದ್ದೇಶವೇ ಈ ಆಂತರಿಕ ಜಾಗೃತಿ. ಇದನ್ನ ಆಂತರಿಕ ಉದ್ದೇಶ, ಇನ್ನರ್ ಪರ್ಪಸ್ ಅಂತ ಕರೀತಾರೆ ಟೋಲೆ. ನಾವು ಸಾಮಾನ್ಯವಾಗಿ ಹೊರಗಿನ ಗೋಲ್ಗಳನ್ನೇ, ದುಡ್ಡು, ಹೆಸರು, ರಿಲೇಶನ್ಶಿಪ್ಸ್, ಅಚೀವ್ಮೆಂಟ್ಸ್, ಇದನ್ನೇ ಲೈಫಿನ ಮುಖ್ಯ ಉದ್ದೇಶ ಅನ್ಕೋತೀವಿ. ಆದ್ರೆ ಟೋಲೆ ಪ್ರಕಾರ ಅದೆಲ್ಲ ಬಾಹ್ಯ ಉದ್ದೇಶಗಳು, ಔಟರ್ ಪರ್ಪಸ್. ಆಂತರಿಕ ಉದ್ದೇಶವಾದ ಜಾಗೃತಿಗೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಟ್ಟಾಗ ಬಾಹ್ಯ ಉದ್ದೇಶಗಳು ತಾವಾಗೇನೆ ಸರಿದಾರಿಯಲ್ಲಿ ನಡೀತವೆ ಅಂತ.
ಇದು ಕೇಳೋಕೆ ಚೆನ್ನಾಗಿದೆ, ಆದರೆ ನಮ್ಮೆಲ್ಲರ ಎಕ್ಸ್ಪೀರಿಯನ್ಸ್ ಬೇರೆನೇ ಇರುತ್ತಲ್ವಾ? ನಮ್ಮ ಲೈಫನ್ನ ಕಂಟ್ರೋಲ್ ಮಾಡ್ತಾ ಇರೋದಿದೆ ಅಹಂ ಅಲ್ವಾ? ಏನಿದು ಅಹಂ, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಟೋಲೆ ವಿವರಿಸೋದನ್ನ ಸ್ವಲ್ಪ ಬಿಡಿಸಿ ಮಾತಾಡೋಣವೆ?
ಖಂಡಿತ. ಅಹಂ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ನಾನು ಮತ್ತು ನನ್ನದು ಅನ್ನೋ ಫೀಲಿಂಗ್. ಇದು ನಮ್ಮ ಮನ್ಸು ಕ್ರಿಯೇಟ್ ಮಾಡಿರೋ ಒಂದು ಐಡಿಯಾ, ಒಂದು ಗುರುತು. ನಾವು ಹುಟ್ಟಿದಾಗ ಈ ಅಹಂ ಇರಲ್ಲ, ಅದು ಆಮೇಲೆ ಬೆಳೀತಾ ಹೋಗುತ್ತೆ. ಟಾಲ್ಲೆ ಹೇಳೋ ಹಾಗೆ ಈ ಅಹಂ ಇದೆಯಲ್ಲ, ಅದು ಹಲವು ರೂಪಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಒಂದು, ವಸ್ತುಗಳ ಜೊತೆ ಐಡೆಂಟಿಫೈ ಮಾಡ್ಕೊಳ್ಳೋದು. ನನ್ನ ಮನೆ ದೊಡ್ಡದು, ನನ್ನ ಕಾರು ಕಾಸ್ಟ್ಲಿ, ನಾನು ಬ್ರ್ಯಾಂಡೆಡ್ ಬಟ್ಟೆ ಹಾಕ್ತೀನಿ. ಇಲ್ಲಿ ನಾನು ಆ ವಸ್ತುಗಳ ಮೂಲಕ ತನ್ನನ್ನು ತಾನು ತೋರ್ಸ್ಕೊಳ್ಳಕ್ಕೆ ಟ್ರೈ ಮಾಡುತ್ತೆ.
ಹಾ.
ವಸ್ತುಗಳನ್ನ ಕಳ್ಕೊಂಡ್ರೆ ನಾನು ಕುಸಿದು ಹೋದ ಹಾಗೆ ಫೀಲ್ ಆಗುತ್ತೆ.
ಹೌದು, ಇದು ಕಾಮನ್ ಆಗಿ ಕಾಣ್ತೀವಿ. ಇನ್ನೇನು?
ಇನ್ನೊಂದು, ನಮ್ಮ ಪಾತ್ರಗಳ ಜೊತೆ ಐಡೆಂಟಿಫೈ ಮಾಡ್ಕೊಳ್ಳೋದು. ನಾನೊಬ್ಬ ಡಾಕ್ಟರ್, ನಾನೊಬ್ಬ ತಾಯಿ, ನಾನು ಈ ಕಂಪನಿ ಸಿಇಒ. ಈ ರೋಲ್ಗಳೇ ನಮ್ಮ ಐಡೆಂಟಿಟಿ ಆಗ್ಬಿಡುತ್ತೆ. ಈ ಪಾತ್ರಗಳಿಗೆ ಸಮಾಜದಲ್ಲಿ ವ್ಯಾಲ್ಯೂ ಇದ್ರೆ ನಮ್ಗೆ ಪ್ರೌಡ್ ಫೀಲಿಂಗ್, ಇಲ್ಲ ಅಂದ್ರೆ ಕೀಳರಿಮೆ. ಪಾತ್ರ ಚೇಂಜ್ ಆದ್ರೆ ಅಥವಾ ಹೋದ್ರೆ ನಮ್ಮ ಅಸ್ತಿತ್ವಕ್ಕೇ ಏನು ಆಗ್ಬಿಡ್ತು ಅನ್ನೋ ಹಾಗೆ ಆಗುತ್ತೆ.
ಸರಿ, ವಸ್ತುಗಳು, ಪಾತ್ರಗಳು. ಮೂರನೇದು ನಮ್ಮ ಯೋಚನೆಗಳು ಮತ್ತು ನಂಬಿಕೆಗಳು. ಅದು ಹೇಗೆ?
ಅದೇ ಅದೇ ಅತ್ಯಂತ ಮುಖ್ಯವಾದದ್ದು. ನಮ್ಮ ಪೊಲಿಟಿಕಲ್ ಒಪಿನಿಯನ್ಸ್, ನಮ್ಮ ಧಾರ್ಮಿಕ ನಂಬಿಕೆಗಳು, ಸರಿ ತಪ್ಪುಗಳ ಬಗ್ಗೆ ನಮ್ಮ ಐಡಿಯಾಗಳು, ಇದೇ ನಾನು ಅಂತ ಸ್ಟ್ರಾಂಗ್ ಆಗಿ ನಂಬೋದು. ನನ್ನ ಅಭಿಪ್ರಾಯನೇ ಸರಿ, ಅವರ ನಂಬಿಕೆ ತಪ್ಪು, ಈ ತರಹ ಯೋಚನೆಗಳೆಲ್ಲ ಅಹಂಕಾರದ ಆಟ.
ಯಾರಾದ್ರೂ ನಮ್ಮ ಒಪಿನಿಯನ್ನ ಕ್ವೆಶ್ಚನ್ ಮಾಡಿದ್ರೆ ಅವರು ನಮ್ಮನ್ನೇ ಪರ್ಸನಲ್ ಆಗಿ ಅಟ್ಯಾಕ್ ಮಾಡಿದ್ರು ಅನ್ನೋ ಹಾಗೆ ಫೀಲ್ ಆಡುತ್ತೆ ನಮ್ಗೆ.
ಹೌದು ಹೌದು ಯಾಕಂದ್ರೆ ನಾವು ಆ ಒಪಿನಿಯನ್ ಜೊತೆ ಅಷ್ಟು ಐಡೆಂಟಿಫೈ ಆಗಿರ್ತೀವಿ.
ಈ ಅಹಂ ಇದೆಯಲ್ಲ, ಅದು ಯಾವಾಗ್ಲೂ ಕಂಪೇರ್ ಮಾಡೋದು, ಕಾಂಪಿಟಿಷನ್ ಮಾಡೋದು, ಬೇರೆಯವರಿಂದ ರೆಕಗ್ನಿಷನ್ ಬೇಕು ಅಂತ ಕೇಳ್ತಾನೆ ಇರುತ್ತೆ ಅಲ್ವಾ? ಅದಕ್ಕೆ ತೃಪ್ತಿನೇ ಇರಲ್ಲ. ಯಾವಾಗ್ಲೂ ಏನೋ ಒಂದು ಕೊರತೆ, ಏನೋ ಒಂದು ಭಯ ಇದ್ದೇ ಇರುತ್ತೆ.
ಖಂಡಿತ. ಅಹಂನ ಮೂಲ ನೇಚರ್ ಅದೇ, ಸಪರೇಷನ್, ಬೇರ್ಪಡಿಸೋದು. ಅದು ಯಾವಾಗ್ಲೂ ನಾನು ವರ್ಸಸ್ ಇತರರು ಅಂತಾನೆ ನೋಡೋದು. ನಾನು ಸರಿ, ಅವರು ತಪ್ಪು, ನಾನು ಅವರಿಗಿಂತ ಬೆಟರ್ ಅಥವಾ ನಾನು ಅವರಿಗಿಂತ ಕಮ್ಮಿ. ಈ ಕಂಪ್ಯಾರಿಸನ್ ಕಂಟಿನ್ಯೂಸ್ ಆಗಿ ನಡೀತಾನೇ ಇರುತ್ತೆ.
ಹ್ಮ್ ಅದಕ್ಕೆ ಸದಾ ಹೊರಗಿಂದ ಹೊಗಳಿಕೆ, ಅಪ್ರಿಸಿಯೇಷನ್ ಬೇಕು. ಆಮೇಲೆ ತಾನು ಯಾವ್ದರ ಜೊತೆ ಗುರುತಿಸ್ಕೊಂಡಿದ್ಯೋ, ವಸ್ತು, ಪಾತ್ರ, ಅಭಿಪ್ರಾಯ, ಅದನ್ನ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ ಯಾವಾಗ್ಲೂ ಇರುತ್ತೆ. ಇದೇ ನಮ್ಮ ನಿರಂತರವಾದ ಅತೃಪ್ತಿ, ಸ್ಟ್ರೆಸ್, ಆತಂಕಕ್ಕೆ ಮೂಲ ಕಾರಣ. ಅಹಂ ಇದೆಯಲ್ಲ, ಅದು ಪಾಸ್ಟ್ ನೆನ್ಪುಗಳಲ್ಲಿ ಅಥವಾ ಫ್ಯೂಚರ್ ಕನಸುಗಳಲ್ಲಿ ಇರುತ್ತೆ ಹೊರತು ಪ್ರೆಸೆಂಟ್ ಮೂಮೆಂಟ್ನಲ್ಲಿ ತುಂಬಾ ರೇರ್ ಆಗಿರುತ್ತೆ. ಇದನ್ನೇ ಟೋಲೆ ಮನಸ್ಸಿನ ಹುಚ್ಚುತನ ಅಂತಾರೆ.
ಓಹೋ, ಇದರ ಜೊತೆಗೆ ಟೋಲೆ ನೋವಿನ ದೇಹ, ಅಂದ್ರೆ ಪೇನ್ ಬಾಡಿ ಅಂತ ಇನ್ನೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಹೇಳ್ತಾರೆ. ಇದು ಅಹಂಕಾರದ ಜೊತೆ ಹೇಗೆ ಕನೆಕ್ಟ್ ಆಗಿದೆ?
ಹೌದು, ನೋವಿನ ದೇಹ. ಇದು ಅಹಂಕಾರದ ಒಂದು ಮುಖ್ಯ ಭಾಗವೇ ಅಂತ ಹೇಳ್ಬಹುದು. ಇದು ನಮ್ಮ ಲೈಫಲ್ಲಿ ನಾವು ಹಿಂದೆ ಅನುಭವಿಸಿರೋ, ಆದ್ರೆ ಪೂರ್ತಿಯಾಗಿ ಡೈಜೆಸ್ಟ್ ಆಗದೆ ರಿಲೀಸ್ ಆಗದ ಎಮೋಷನಲ್ ಪೇನ್ನ ಒಂದು ಕಲೆಕ್ಷನ್. ಅಂದ್ರೆ ಚಿಕ್ಕ ವಯಸ್ಸಿನ ನೋವುಗಳು, ಅವಮಾನಗಳು, ತಿರಸ್ಕಾರಗಳು, ಏನಾದ್ರೂ ಕಳ್ಕೊಂಡಿದ್ದು, ಕೋಪ, ದ್ವೇಷ, ಇದೆಲ್ಲವೂ ನಮ್ಮ ಎನರ್ಜಿ ಫೀಲ್ಡ್ನಲ್ಲಿ ಒಂಥರ ನೆಗೆಟಿವ್ ಎನರ್ಜಿ ಫೀಲ್ಡ್ ಆಗಿ ಉಳ್ಕೊಂಡ್ಬಿಡುತ್ತೆ.
ಓ, ಅಂದ್ರೆ ನಮ್ಮ ಹಳೇ ನೋವುಗಳು ಒಂದು ಗಂಟು ಥರ ನಮ್ಮೊಳಗೆ ಇರುತ್ತೆ ಅಂತಾಯ್ತು. ಅದು ಹೇಗೆ ಕೆಲಸ ಮಾಡುತ್ತೆ?
ಈ ನೋವಿನ ದೇಹ ಇದೆಯಲ್ಲ, ಅದು ಸುಮ್ನೆ ಇರ್ಬೋದು ಸೈಲೆಂಟ್ ಆಗಿ, ಆದ್ರೆ ಆಗಾಗ ಎಚ್ಚರಗೊಳ್ಳುತ್ತೆ. ಯಾವುದಾದ್ರೂ ಒಂದು ಘಟನೆ ಅಥವಾ ಯಾರಾದ್ರೂ ಹೇಳಿದ ಮಾತು ಅಥವಾ ನಮ್ಮದೇ ಒಂದು ಯೋಚನೆ ಹಳೆ ನೋವಿನ ಕೆರಳಿಸಿದಾಗ ಈ ನೋವಿನ ದೇಹ ಆಕ್ಟಿವೇಟ್ ಆಗುತ್ತೆ. ಆ ಟೈಮಲ್ಲಿ ಅದು ನಮ್ಮ ಯೋಚನೆಗಳನ್ನ, ನಮ್ಮ ಫೀಲಿಂಗ್ಸ್ನ, ನಮ್ಮ ನಡವಳಿಕೆಯನ್ನ ತನ್ನ ಕಂಟ್ರೋಲ್ಗೆ ತಕ್ಕೊಳ್ಳುತ್ತೆ.
ಹ್ಮ್
ಆಗ ನಾವು ಓವರ್ ರಿಯಾಕ್ಟ್ ಮಾಡ್ತೀವಿ, ಅತಿಯಾಗಿ ಕೋಪ ಮಾಡ್ಕೋತೀವಿ, ದುಃಖ ಪಡ್ತೀವಿ, ಬೇರೆಯವರನ್ನ ಬ್ಲೇಮ್ ಮಾಡ್ತೀವಿ ಅಥವಾ ನಮ್ಮನ್ನೇ ನಾವು ವಿಕ್ಟಿಮ್ ಅನ್ಕೋತೀವಿ. ನೀವು ಗಮನಿಸ್ ನೋಡಿ, ಕೆಲವೊಮ್ಮೆ ಸಣ್ಣ ವಿಷಯಕ್ಕೆ ಯಾಕೆ ನಾವು ಅಷ್ಟೊಂದು ಸಿಟ್ಟಾಗ್ತೀವಿ? ಯಾಕಂದ್ರೆ ಆ ಸಿಚುವೇಶನ್ ನಮ್ಮ ಹಳೇ ನೋವಿನ ದೇಹವನ್ನ ಟ್ರಿಗರ್ ಮಾಡಿರುತ್ತೆ.
ಇದು ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಅಂದ್ರೆ ನಾವು ರಿಯಾಕ್ಟ್ ಮಾಡೋ ರೀತಿ ಯಾವಾಗಲೂ ಆ ಕ್ಷಣಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ, ಅದು ನಮ್ಮ ಹಿಂದಿನ ನೋವಿನ ಇನ್ಫ್ಲೂಯೆನ್ಸ್ ಕೂಡ ಆಗಿರ್ಬೋದು. ಹಾಗಾದ್ರೆ ಈ ಅಹಂಕಾರ ಮತ್ತೆ ನೋವಿನ ದೇಹದ ಹಿಡಿತದಿಂದ ಹೊರಗೆ ಬರೋದು ಹೇಗೆ?
ಇಲ್ಲೇ ಜಾಗೃತಿಯ ಪಾತ್ರ ಬರೋದಲ್ವಾ?
ಹೌದು, ಜಾಗೃತಿ ಅಥವಾ ಅರಿವು, ಅವೇರ್ನೆಸ್, ಅದೇ ಇದಕ್ಕೆ ಸೊಲ್ಯೂಷನ್. ಜಾಗೃತಿ ಅಂದ್ರೆ ನಮ್ಮ ಮನಸ್ಸಲ್ಲಿ ನಡೀತಾ ಇರೋ ಯೋಚನೆಗಳನ್ನ, ನಮ್ಮ ದೇಹದಲ್ಲಿ ಬರ್ತಾ ಇರೋ ಫೀಲಿಂಗ್ಸ್ನ ಮತ್ತು ನಮ್ಮ ನೋವಿನ ದೇಹದ ರಿಯಾಕ್ಷನ್ಗಳನ್ನ ಗಮನಿಸೋದು. ಅವುಗಳ ಜೊತೆ ಐಡೆಂಟಿಫೈ ಆಗದೆ ಅವುಗಳನ್ನ ಸುಮ್ನೆ ನೋಡೋದು. ಓ, ಈಗ ನನ್ನ ಮನಸ್ಸಲ್ಲಿ ಕೋಪದ ಯೋಚನೆ ಬರ್ತಾ ಇದೆ, ಓ, ಈಗ ನನ್ನ ನೋವಿನ ದೇಹ ಆಕ್ಟಿವೇಟ್ ಆಗಿದೆ ಅಂತ ಗುರುತಿಸೋದೇ ಜಾಗೃತಿ.
ಆದರೆ ಇದು ಹೇಳದಷ್ಟು ಸುಲಭ ಅನ್ಸಲ್ವಲ್ವಾ? ನಮ್ಮ ಯೋಚನೆಗಳೇ ನಾವು ಅಂತ ನಂಬಿರಬೇಕಾದ್ರೆ ಅವುಗಳನ್ನ ಹೊರಗಿಂದ ನೋಡೋದು ಹೇಗೆ? ಇದಕ್ಕೇನಾದ್ರೂ ಪ್ರಾಕ್ಟಿಕಲ್ ಮೆಥಡ್ಸ್ ಇದೆಯಾ?
ಖಂಡಿತ ಇವೆ. ಟೋಲೆ ಕೆಲವು ಸಿಂಪಲ್ ಆದ್ರೆ ಬಹಳ ಪವರ್ಫುಲ್ ಅಭ್ಯಾಸಗಳನ್ನ ಹೇಳ್ತಾರೆ. ಒಂದು, ಮನಸ್ಸನ್ನು ಗಮನಿಸೋದು. ದಿನದಲ್ಲಿ ಆಗಾಗ ಜಸ್ಟ್ ಒಂದೆರಡು ನಿಮಿಷ ನಿಮ್ಮ ಮನಸ್ಸಲ್ಲಿ ಯಾವ ಯೋಚನೆಗಳು ಓಡ್ತಾ ಇವೆ ಅಂತ ಗಮನಿಸಿ. ಅವುಗಳನ್ನ ಜಡ್ಜ್ ಮಾಡ್ಬೇಡಿ, ಚೇಂಜ್ ಮಾಡೋಕೆ ಟ್ರೈ ಮಾಡ್ಬೇಡಿ, ಸುಮ್ನೆ ಗಮನಿಸಿ. ನಾನು ಯೋಚನೆಗಳಲ್ಲ, ಯೋಚನೆಗಳನ್ನ ಗಮನಿಸೋವನು ಅಳು ಅನ್ನೋ ಅರಿವು ಬರುತ್ತೆ.
ಹ್ಮ್
ಎರಡನೆಯದು, ವರ್ತಮಾನದಲ್ಲಿ ಲಂಗರು ಹಾಕುವುದು. ನಮ್ಮ ಮನಸ್ಸು ಯಾವಾಗ್ಲೂ ಪಾಸ್ಟ್ ಅಥವಾ ಫ್ಯೂಚರ್ನಲ್ಲಿರುತ್ತೆ. ಅದನ್ನ ಪ್ರೆಸೆಂಟ್ಗೆ ತರೋಕೆ ನಿಮ್ಮ ಉಸಿರಾಟದ ಮೇಲೆ ಗಮನ ಇಡಿ. ಉಸಿರು ಒಳಗೆ ಬರೋದು, ಹೊರಗೆ ಹೋಗೋದು ಫೀಲ್ ಮಾಡಿ. ಅಥವಾ ನಿಮ್ಮ ಸೆನ್ಸಸ್ ಬಳಸಿ ಸುತ್ತ ಇರೋ ಸೌಂಡ್ಸ್ನ ಗಮನ ಇಟ್ಟು ಕೇಳಿ. ನಿಮ್ಮ ಕೈಯಲ್ಲಿರೋ ವಸ್ತುವಿನ ಸ್ಪರ್ಶ ಫೀಲ್ ಮಾಡಿ. ನೀವು ನೋಡ್ತಾ ಇರೋ ಸೀನನ್ನ ಪೂರ್ತಿಯಾಗಿ ನೋಡಿ. ಇದು ನಿಮ್ಮನ್ನ ಯೋಚನೆಗಳ ವರ್ಲ್ಡಿಂದ ಹೊರಗೆ ತರುತ್ತೆ.
ಓಕೆ.
ಮೂರನೆಯದು, ಆಂತರಿಕ ದೇಹದ ಅರಿವು. ನಿಮ್ಮ ದೇಹದ ಒಳಗೆ ಆ, ಒಂದು ಸೂಕ್ಷ್ಮವಾದ ಜೀವಂತಿಕೆ ಇರುತ್ತಲ್ಲ, ಅದರ ಕಡೆ ಗಮನ ಕೊಡಿ. ಕೈಗಳಲ್ಲಿ, ಕಾಲ್ಗಳಲ್ಲಿ, ಹೊಟ್ಟೆಯಲ್ಲಿ ಒಂದು ಎನರ್ಜಿ ಫೀಲ್ ಆಗುತ್ತಲ್ಲ, ಅದು. ಇದು ನಿಮ್ಮನ್ನ ತಲೆಯೊಳಗಿನ ಯೋಚನೆಗಳಿಂದ ದೇಹದ ರಿಯಾಲಿಟಿಗೆ ತರುತ್ತೆ.
ಸೊ ಈ ಅಭ್ಯಾಸಗಳು ನಮ್ಮನ್ನ ಅಹಂಕಾರದ ಕಥೆಗಳಿಂದ, ಆ, ಸ್ಟೋರಿಗಳಿಂದ ದೂರ ಸರಿಯೋಕೆ ಹೆಲ್ಪ್ ಮಾಡುತ್ತೆ. ನಾನ್ ಸರಿ, ಅವ್ರು ತಪ್ಪು, ನನ್ನ ಲೈಫ್ ಯಾಕೆ ಹೀಗೆ, ಈ ಥರದ ಅಹಂ ಕ್ರಿಯೇಟ್ ಮಾಡೋ ಡ್ರಾಮಾಗಳಿಂದ ಹೊರಗೆ ಬರೋಕೆ ದಾರಿ ಮಾಡಿಕೊಡುತ್ತೆ. ಅಂದ್ರೆ ಜಾಗೃತಿ ಅಂದ್ರೆ ಪ್ರಾಬ್ಲಮ್ಸಿಂದ ಓಡಿ ಹೋಗೋದಲ್ಲ, ಬದಲಿಗೆ ಅವುಗಳನ್ನ ಹೆಚ್ಚು ಕ್ಲಿಯರ್ ಆಗಿ, ಕಾಮಾಗಿ ಫೇಸ್ ಮಾಡೋಕೆ ಬೇಕಾದ ಇನ್ನರ್ ಸ್ಟ್ರೆಂತ್ ಪಡೆಯೋದು.
ನಿಖರವಾಗಿ ಹೇಳಿದ್ರಿ. ಜಾಗೃತಿಯಿಂದ ನಾವು ಸಿಚುವೇಶನ್ಗಳಿಗೆ ಮೆಕ್ಯಾನಿಕಲ್ ಆಗಿ ಹಳೆ ಹ್ಯಾಬಿಟ್ ಥರ ರಿಯಾಕ್ಟ್ ಮಾಡೋ ಬದಲು ಪ್ರಜ್ಞಾಪೂರ್ವಕವಾಗಿ ಆ ಕ್ಷಣಕ್ಕೆ ಯಾವುದು ಸರಿ ಅನಿಸುತ್ತೋ ಹಾಗೆ ರೆಸ್ಪಾಂಡ್ ಮಾಡಕ್ ಕಲಿತೀವಿ. ಇದು ಒಂದೇ ದಿನದಲ್ಲಿ ಆಗೋ ಬದಲಾವಣೆ ಅಲ್ಲ, ಖಂಡಿತ. ಇದು ನಿರಂತರ ಅಭ್ಯಾಸ. ಪ್ರತಿ ಸಲ ನಾವು ನಮ್ಮ ಯೋಚನೆಯನ್ನ ಹಿಡಿದಾಗ, ಪ್ರತಿ ಸಲ ನಾವು ಪ್ರೆಸೆಂಟ್ ಮೊಮೆಂಟ್ಗೆ ವಾಪಸ್ ಬಂದಾಗ ನಾವು ಆ ಜಾಗೃತಿಯ ಮಸಲ್ನ ಸ್ಟ್ರಾಂಗ್ ಮಾಡ್ತಾ ಇದೀವಿ.
ಸರಿ, ನಾವು ಜೀವನದ ಉದ್ದೇಶದ ಬಗ್ಗೆ ಮಾತಾಡ್ತಿದ್ವಿ, ಆಂತರಿಕ ಮತ್ತು ಬಾಹ್ಯ ಉದ್ದೇಶಗಳು. ಜಾಗೃತಿಯ ಆಂತರಿಕ ಉದ್ದೇಶ ಅಂದಮೇಲೆ ಬಾಹ್ಯ ಉದ್ದೇಶ ಅಂದ್ರೆ ಜಗತ್ತಿನಲ್ಲಿ ನಾವು ಮಾಡೋ ಕೆಲಸ, ನಮ್ಮ ಸಂಬಂಧಗಳು, ನಮ್ಮ ಕ್ರಿಯೇಟಿವಿಟಿ, ಇದ್ರ ಮೇಲೆಲ್ಲ ಈ ಜಾಗೃತಿಯ ಎಫೆಕ್ಟ್ ಏನು?
ಬಹಳ ಮುಖ್ಯವಾದ ಪ್ರಶ್ನೆ ಅದು.
ಯಾವಾಗ ನಾವು ನಮ್ಮ ಆಂತರಿಕ ಉದ್ದೇಶವಾದ ಜಾಗೃತಿಗೆ ಇಂಪಾರ್ಟೆನ್ಸ್ ಕೊಡ್ತೀವೋ, ಆಗ ನಮ್ಮ ಬಾಹ್ಯ ಉದ್ದೇಶ ಇದೆಯಲ್ಲ, ಅದು ಅಹಂಕಾರದಿಂದ ಫ್ರೀ ಆಗುತ್ತೆ. ಉದಾಹರಣೆಗೆ, ನಾವು ಮಾಡೋ ಕೆಲ್ಸ ಬರೀ ದುಡ್ಡಿಗೋಸ್ಕರ ಅಥವಾ ಸ್ಟೇಟಸ್ಗೋಸ್ಕರ ಅಲ್ಲ, ಬದಲಿಗೆ ಅದು ನಮ್ಮ ಜಾಗೃತಿಯ ಎಕ್ಸ್ಪ್ರೆಷನ್ ಆಗುತ್ತೆ. ನಾವು ಮಾಡೋ ಕೆಲ್ಸದಲ್ಲಿ ನಾವು ಪೂರ್ತಿಯಾಗಿ ಇರ್ತೀವಿ, ಪ್ರೆಸೆಂಟ್ ಆಗಿರ್ತೀವಿ. ಆಗ ಆ ಕೆಲ್ಸಾನೇ ಒಂದು ಮೆಡಿಟೇಷನ್ ತರ ಆಗುತ್ತೆ.
ಹ್ಮ್ ಸಂಬಂಧಗಳ ವಿಷಯದಲ್ಲೂ ಹಾಗೇನಾ? ಅಂದ್ರೆ ಅಹಂಕಾರದ ಸಂಬಂಧಗಳಲ್ಲಿ ಸಾಮಾನ್ಯವಾಗಿ ಕಾನ್ಫ್ಲಿಕ್ಟ್, ಎಕ್ಸ್ಪೆಕ್ಟೇಷನ್ಸ್, ಡ್ರಾಮಾ ಜಾಸ್ತಿ ಇರುತ್ತೆ. ಜಾಗೃತ ಸ್ಥಿತಿಯಲ್ಲಿ ಸಂಬಂಧಗಳು ಹೇಗಿರುತ್ತೆ?
ಜಾಗೃತ ಸ್ಥಿತಿಯಲ್ಲಿ ರಿಲೇಶನ್ಶಿಪ್ಸ್ ಒಬ್ಬರ ಮೇಲೆ ಇನ್ನೊಬ್ರು ಕಂಟ್ರೋಲ್ ಮಾಡೋಕೆ ಅಥವಾ ಅವರಿಂದ ಏನೋ ಪಡೆಯೋಕೆ ಇರೋ ಪ್ಲಾಟ್ಫಾರ್ಮ್ ಆಗಲ್ಲ. ಬದಲಾಗಿ ಅವು ಒಬ್ಬರಿಗೊಬ್ರು ಬೆಳೆಯೋಕೆ, ಜಾಗೃತಿ ಪಡೆಯೋಕೆ ಹೆಲ್ಪ್ ಮಾಡೋ ಫೀಲ್ಡ್ಸ್ ಆಗತ್ತೆ. ನಾವು ನಮ್ಮ ಪಾರ್ಟ್ನರ್ನ, ಮಕ್ಕಳನ್ನ, ಫ್ರೆಂಡ್ಸ್ನ ಅವರು ಹೇಗಿದಾರೋ ಹಾಗೆ ಆಕ್ಸೆಪ್ಟ್ ಮಾಡೋಕ್ ಕಲಿತೀವಿ. ಅವರ ಅಹಂಕಾರದ ಆಟಗಳನ್ನ ಗುರುತಿಸಿ ಅದಕ್ಕೆ ರಿಯಾಕ್ಟ್ ಮಾಡದೆ ನಾವು ಶಾಂತವಾಗಿ ಇರೋಕೆ ಕಲಿತೀವಿ. ಆಗ ಸಂಬಂಧಗಳಲ್ಲಿ ಪ್ರೀತಿ, ಗೌರವ, ತಿಳುವಳಿಕೆ ಜಾಸ್ತಿಯಾಗತ್ತೆ.
ಇದು ನಿಜಕ್ಕೂ ಒಂದು ದೊಡ್ಡ ಶಿಫ್ಟ್ ಅಲ್ವಾ? ಅಂದ್ರೆ ನಮ್ಮ ಪರ್ಸನಲ್ ಲೈಫಿನ ಪ್ರತಿಯೊಂದು ಆಸ್ಪೆಕ್ಟ್, ಕೆಲಸ, ಸಂಬಂಧ, ಕ್ರಿಯೇಟಿವಿಟಿ ಎಲ್ಲವೂ ಈ ಜಾಗೃತಿಯಿಂದ ಇನ್ಫ್ಲೂಯೆನ್ಸ್ ಆಗುತ್ತೆ. ಇವೆಲ್ಲ ಬರೀ ಹೊರಗಿನ ಗೋಲ್ಸ್ ಆಗದೆ ನಮ್ಮ ಇನ್ನರ್ ಜರ್ನಿಯ ಭಾಗಗಳಾಗುತ್ತೆ.
ಹೌದು, ಮತ್ತು ಇದೇ ಹೊಸ ಭೂಮಿಯ ಕಲ್ಪನೆಯ ಬೇಸ್. ಟಾಲೆ ಏನ್ ಹೇಳ್ತಾರೆ ಅಂದ್ರೆ, ಯಾವಾಗ ಹೆಚ್ಚು ಹೆಚ್ಚು ಜನ ಈ ರೀತಿ ತಮ್ಮ ಪರ್ಸನಲ್ ಅಹಂಕಾರ ಮತ್ತೆ ನೋವಿನ ದೇಹದಿಂದ ಹೊರಗ್ಬಂದು ಜಾಗೃತಿಯಲ್ಲಿ ಬದುಕೋಕೆ ಶುರು ಮಾಡ್ತಾರೋ, ಆಗ ಕಲೆಕ್ಟಿವ್ ಕಾನ್ಷಿಯಸ್ನೆಸ್ನಲ್ಲಿ, ಸಾಮೂಹಿಕ ಪ್ರಜ್ಞೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಸಾಧ್ಯ ಆಗುತ್ತೆ.
ಓ, ಅಂದ್ರೆ ಹೊಸ ಭೂಮಿ ಅಂದ್ರೆ ಅದು ಬೇರೆ ಯಾವುದೋ ಪ್ಲಾನೆಟ್ ಅಲ್ಲ, ಅದು ನಮ್ಮದೇ ಪ್ರಜ್ಞೆಯ ಟ್ರಾನ್ಸ್ಫಾರ್ಮ್ಡ್ ಸ್ಟೇಟ್. ಈ ಬದಲಾವಣೆ ಸಮಾಜದಲ್ಲಿ ಹೇಗೆ ಕಾಣಿಸ್ಬೋದು?
ಸಮಾಜದಲ್ಲಿ ಕಾಂಪಿಟಿಷನ್ ಬದಲು ಕೋಆಪರೇಷನ್ ಜಾಸ್ತಿ ಆಗ್ಬೋದು. ದೇಶಗಳ ಮಧ್ಯೆ, ಗ್ರೂಪ್ಸ್ಗಳ ಮಧ್ಯೆ ಇರೋ ನಾವು ಅವರು ಅನ್ನೋ ಫೀಲಿಂಗ್ ಕಮ್ಮಿಯಾಗಿ ಒಂದು ಯೂನಿಟಿ ಫೀಲಿಂಗ್ ಬರಬಹುದು. ಭಯ ಮತ್ತು ದ್ವೇಷದ ಬದಲು ಕರುಣೆ, ತಿಳುವಳಿಕೆ ಇಂಪಾರ್ಟೆಂಟ್ ಆಗಬಹುದು. ಪರಿಸರದ ಮೇಲೆ ನಾವು ಮಾಡ್ತಿರೋ ಶೋಷಣೆ ಕಮ್ಮಿಯಾಗಿ ಅದರ ಜೊತೆ ಹಾರ್ಮೋನಿಯಲ್ಲಿ ಬದುಕು ಮನೋಭಾವ ಬೆಳಿಬಹುದು. ಇದೆಲ್ಲ ಐಡಿಯಲ್ ತರ ಕಾಣಿಸ್ದ್ರೂ ಇದರ ಸ್ಟಾರ್ಟ್ ಪಾಯಿಂಟ್ ವೈಯಕ್ತಿಕ ಮಟ್ಟದಲ್ಲಿ ಆಗ್ಬೇಕು ಅಂತ ಟಾಲೆ ಹೇಳ್ತಾರೆ.
ಅಂದ್ರೆ ಜಗತ್ತನ್ನ ಬದಲಾಯಿಸೋಕೆ ನಾವು ವೇಟ್ ಮಾಡಬೇಕಾಗಿಲ್ಲ. ನಾವು ನಮ್ಮೊಳಗಿನ ಅಹಂಕಾರವನ್ನ ಗುರುತಿಸಿ ಅದರಿಂದ ಹೊರಗೆ ಬರೋ ಪ್ರತೀ ಕ್ಷಣ, ನಾವು ಪ್ರೆಸೆಂಟ್ ಮೊಮೆಂಟಲ್ಲಿರೋ ಪ್ರತೀ ಸಲ, ನಾವು ಪ್ರೀತಿ ಮತ್ತು ಕರುಣೆಯನ್ನ ಚೂಸ್ ಮಾಡೋ ಪ್ರತೀ ಸಲ, ನಾವು ಆ ಹೊಸ ಭೂಮಿಯನ್ನ ಕಟ್ಟೋಕೆ ನಮ್ಮದೇ ಆದ ಒಂದು ಇಟ್ಟಿಗೆ ಇಡ್ತಾ ಇದೀವಿ ಅಂತ ಅರ್ಥ.
ತುಂಬಾ ಚೆನ್ನಾಗಿ ಹೇಳದ್ರಿ. ಇದಕ್ಕಾಗಿ ಟಾಲೆ ಕೆಲವು ಡೈಲಿ ಲೈಫ್ಗೆ ಅಪ್ಲೈ ಮಾಡ್ಬೋದಾದ ಟಿಪ್ಸ್ ಕೊಡ್ತಾರೆ, ನಾವು ಆಲ್ರೆಡಿ ಮಾತಾಡಿದ ಜಾಗೃತಿಯ ಅಭ್ಯಾಸಗಳ ಜೊತೆಗೆ. ಒಂದು, ದೈನಂದಿನ ಕೆಲಸಗಳಲ್ಲಿ ಉಪಸ್ಥಿತಿ. ನೀವು ಪಾತ್ರೆ ತೊಳಿಬೇಕಾದ್ರೆ, ನಡಿಬೇಕಾದ್ರೆ, ಊಟ ಮಾಡ್ಬೇಕಾದ್ರೆ ಆ ಕ್ಷಣದಲ್ಲಿ ಪೂರ್ತಿಯಾಗಿ ಇರಿ. ನಿಮ್ಮ ಗಮನ ಆ ಕೆಲಸದ ಮೇಲೆ ಇರ್ಲಿ.
ಸರಿ.
ಎರಡು, ನೋವಿನ ದೇಹವನ್ನು ಅರಿವಿನಿಂದ ಭೇಟಿಯಾಗಿ. ನಿಮ್ಗೆ ಕೋಪ, ದುಃಖ, ಬೇಜಾರು ಬಂದಾಗ ಇದು ನನ್ನ ನೋವಿನ ದೇಹ ಅಂತ ಗುರ್ತಿಸಿ. ಅದರ ಜೊತೆ ಫೈಟ್ ಮಾಡ್ಬೇಡಿ, ಅದನ್ನ ಬ್ಲೇಮ್ ಮಾಡ್ಬೇಡಿ. ಜಸ್ಟ್ ನಿಮ್ಮ ಅರಿವಿನ ಬೆಳಕನ್ನ ಅದರ ಮೇಲೆ ಬೀರಿ. ಅವೇರ್ನೆಸ್ ಇದೆಯಲ್ಲ, ಅದೇ ಅದನ್ನ ಕರಗಿಸುತ್ತೆ. ಮೂರು, ಮಾಡುವುದು ಮತ್ತು ಇರುವುದು. ನಮ್ಮ ಲೈಫ್ ಹೆಚ್ಚಾಗಿ ಮಾಡುವುದ್ರಲ್ಲೇ ಕಳ್ದೋಗುತ್ತೆ. ಆಗಾಗ ಇರುವುದಕ್ಕೆ ಟೈಮ್ ಮಾಡ್ಕೊಳ್ಳಿ. ಏನೂ ಮಾಡ್ದೆ ಸುಮ್ನೆ ಶಾಂತವಾಗಿ ಕೂತ್ಕೊಳ್ಳಿ. ನಿಮ್ಮೊಳಗಿನ ಸೈಲೆನ್ಸ್ ಇದೆಯಲ್ಲ, ಅದನ್ನ ಫೀಲ್ ಮಾಡಿ.
ಓಕೆ.
ನಾಲ್ಕು, ಸ್ವೀಕಾರ, ಆಕ್ಸೆಪ್ಟೆನ್ಸ್. ಪ್ರೆಸೆಂಟ್ ಮೊಮೆಂಟ್ ಅದು ಹೇಗಿದೆಯೋ ಹಾಗೆ ಮೊದಲು ರೆಸಿಸ್ಟ್ ಮಾಡದೆ ಅಕ್ಸೆಪ್ಟ್ ಮಾಡಿ. ಇದು ಹೀಗಿರ್ಬಾರ್ದಿತ್ತು ಅನ್ನೋ ಯೋಚನೆ ದುಃಖಕ್ಕೆ ಕಾರಣ. ಅಕ್ಸೆಪ್ಟೆನ್ಸ್ ಅಂದ್ರೆ ಸುಮ್ನೆ ಕೂರೋದಲ್ಲ, ಅದು ರಿಯಾಲಿಟಿಯನ್ನ ಒಪ್ಕೊಂಡು ಆಮೇಲೆ ಏನ್ ಮಾಡ್ಬೇಕು ಅಂತ ಕ್ಲಿಯರ್ ಆಗಿ ಡಿಸೈಡ್ ಮಾಡೋಕ್ ಬೇಕಾದ ಫಸ್ಟ್ ಸ್ಟೆಪ್.
ಈ ಕೊನೆ ಪಾಯಿಂಟ್ ಸ್ವೀಕಾರ ಬಹಳ ಇಂಪಾರ್ಟೆಂಟ್ ಅನ್ಸುತ್ತೆ. ನಾವು ಸಾಮಾನ್ಯವಾಗಿ ಸಿಚುವೇಶನ್ಗಳನ್ನ ಚೇಂಜ್ ಮಾಡಕ್ಕೆ ಫೈಟ್ ಮಾಡ್ತೀವಿ. ಆದ್ರೆ ಟೋಲೆ ಹೇಳೋ ಹಾಗೆ ಮೊದಲು ಅದನ್ನ ಇದೆ ಅಂತ ಒಪ್ಕೊಂಡ್ರೆ ಆಮೇಲೆ ಅದನ್ನ ಚೇಂಜ್ ಮಾಡಕ್ ಬೇಕಾದ ಎನರ್ಜಿ ಮತ್ತೆ ಕ್ಲಾರಿಟಿ ಬರುತ್ತೆ. ಇಲ್ಲಾಂದ್ರೆ ನಮ್ಮ ಎನರ್ಜಿ ಎಲ್ಲ ರೆಸಿಸ್ಟೆನ್ಸ್ನಲ್ಲೇ ವೇಸ್ಟ್ ಆಗುತ್ತೆ.
ಹೌದು, ಸ್ವೀಕಾರ ಅನ್ನೋದು ಪ್ರಜ್ಞಾಪೂರ್ವಕವಾದ ಆಕ್ಷನ್ಗೆ ಫೌಂಡೇಶನ್. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ದೊಡ್ಡ ಟ್ರಾನ್ಸ್ಫಾರ್ಮೇಷನ್ಗೆ ನಾವು ಕಾಯ್ಬೇಕಾಗಿಲ್ಲ. ಅದು ಪ್ರತಿ ಕ್ಷಣ ನಮ್ಮ ಚಾಯ್ಸಸ್ ಅಲ್ಲಿ ನಡೀತಾ ಇದೆ. ಒಂದು ಮೈಂಡ್ಫುಲ್ ಉಸಿರು, ಒಂದು ಅಕ್ಸೆಪ್ಟೆನ್ಸ್ ಮೊಮೆಂಟ್, ಅಹಂಕಾರವನ್ನ ಗುರುತಿಸೋ ಒಂದು ನೋಟ, ಇದೆಲ್ಲವೂ ಆ ಹೊಸ ಪ್ರಜ್ಞೆಯ ವಿಕಾಸಕ್ಕೆ ಕಾರಣ ಆಗತ್ತೆ.
ಹಾಗಾದ್ರೆ ಈ New Earth ಇಂದ ನಾವು ತಗೊಂಡು ಹೋಗಬಹುದಾದ ಮುಖ್ಯವಾದ ಪಾಠಗಳನ್ನು ಒಮ್ಮೆ ಶಾರ್ಟ್ ಆಗಿ ಹೇಳೋದಾದ್ರೆ?
ಖಂಡಿತ. ಮೊದಲನೇದಾಗಿ, ನಮ್ಮ ಹೆಚ್ಚಿನ ದುಃಖ ಮತ್ತೆ ಗ್ಲೋಬಲ್ ಪ್ರಾಬ್ಲಮ್ಸ್ಗೆ ಮೂಲ ಕಾರಣ ನಮ್ಮ ಅಹಂಕಾರ. ಅಂದ್ರೆ ನಾವು ಯಾರು ಅನ್ನೋದರ ಬಗ್ಗೆ ನಾವೇ ಕಟ್ಟಿಕೊಂಡಿರೋ ಫಾಲ್ಸ್ ಐಡೆಂಟಿಟಿಗಳು ಮತ್ತೆ ಕಥೆಗಳು.
ಹ್ಮ್
ಎರಡನೇದಾಗಿ, ನಮ್ಮೊಳಗೆ ಅಡಗಿರೋ ನೋವಿನ ದೇಹ ನಮ್ಮ ಇಮೋಷನಲ್ ರಿಯಾಕ್ಷನ್ಗಳನ್ನ ಹೈಜಾಕ್ ಮಾಡಿ ಇನ್ನೂ ಹೆಚ್ಚು ನೋವನ್ನ ಕ್ರಿಯೇಟ್ ಮಾಡುತ್ತೆ.
ಸರಿ.
ಮೂರನೇದಾಗಿ, ಇವುಗಳಿಂದ ಹೊರಗೆ ಬರೋ ದಾರಿ ಜಾಗೃತಿ. ಅಂದ್ರೆ ನಾವು ನಮ್ಮ ಯೋಚನೆಗಳು, ಭಾವನೆಗಳಲ್ಲ, ಬದಲಿಗೆ ಅವುಗಳನ್ನ ಗಮನಿಸೋ ಶುದ್ಧ ಅರಿವು ಅನ್ನೋದನ್ನ ಅನುಭವಕ್ಕೆ ತರೋದು.
ಹೌದು.
ನಾಲ್ಕನೇದಾಗಿ, ನಮ್ಮ ಜೀವನದ ನಿಜವಾದ ಉದ್ದೇಶ ಆಂತರಿಕ ಅಂದ್ರೆ ಜಾಗೃತಿ ಮತ್ತು ಬಾಹ್ಯ ಅಂದ್ರೆ ಜಗತ್ತಲ್ಲಿ ನಮ್ಮ ಯುನೀಕ್ನೆಸ್ನ ಎಕ್ಸ್ಪ್ರೆಸ್ ಮಾಡೋದು. ಎರಡೂ ಸೇರಿದೆ, ಆದ್ರೆ ಆಂತರಿಕ ಉದ್ದೇಶಕ್ಕೆ ಫಸ್ಟ್ ಪ್ರಿಯಾರಿಟಿ.
ಓಕೆ.
ಕೊನೆಯದಾಗಿ, ಪರ್ಸನಲ್ ಜಾಗೃತಿ ಅದು ಕಲೆಕ್ಟಿವ್ ಜಾಗೃತಿಗೆ ದಾರಿ ಮಾಡುತ್ತೆ. ಇದುವೇ ಶಾಂತಿ, ಕರುಣೆ ಮತ್ತೆ ಏಕತೆಯ ಮೇಲೆ ನಿಂತಿರೋ ಹೊಸ ಭೂಮಿಯನ್ನ ಸೃಷ್ಟಿ ಮಾಡೋ ದಾರಿ.
ಟೋಲಿಯವರ ಈ ಮಾತುಗಳು ಬರೀ ಥಿಯರಿಗಳಲ್ಲ, ಅವು ನಮ್ಮ ಲೈಫನ್ನು ಟ್ರಾನ್ಸ್ಫಾರ್ಮ್ ಮಾಡೋ ಶಕ್ತಿ ಹೊಂದಿವೆ ಅಂತ ಅನಿಸುತ್ತೆ. ನಾವು ಪ್ರೆಸೆಂಟ್ ಮೂಮೆಂಟ್ನಲ್ಲಿ ಸ್ವಲ್ಪ ಹೆಚ್ಚು ಅವೇರ್ ಆಗಿ, ಸ್ವಲ್ಪ ಹೆಚ್ಚು ಪ್ರೀತಿಯಿಂದ, ಸ್ವಲ್ಪ ಕಡಿಮೆ ಅಹಂಕಾರದಿಂದ ಬದುಕೋಕೆ ಟ್ರೈ ಮಾಡೋ ಪ್ರತಿ ಸಲ ನಾವು ಬರೀ ನಮ್ಮ ಲೈಫನ್ನು ಚೆನ್ನಾಗಿ ಮಾಡ್ಕೊಳ್ತಾ ಇಲ್ಲ, ನಾವು ಇಡೀ ಮನುಕುಲದ ವಿಕಾಸಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೀವಿ.
ಹೌದು. ಈ ಚರ್ಚೆಯನ್ನ ಮುಗ್ಸೋ ಮುಂಚೆ ಟೋಲಿಯವರ ಒಂದು ಬಹಳ ಪವರ್ಫುಲ್ ಹೇಳಿಕೆಯನ್ನ ನೆನಪು ಮಾಡ್ಕೊಳ್ಳೋಣ.
ಗ್ರಹದಲ್ಲಿ ಒಂದು ಹೊಸ ಪ್ರಭೇದವು ಉದಯಿಸುತ್ತಿದೆ. ಅದು ಈಗ ಉದಯಿಸುತ್ತಿದೆ ಮತ್ತು ನೀವೇ ಅದು. ಈ ಮಾತು ನಮ್ಮ ರೆಸ್ಪಾನ್ಸಿಬಿಲಿಟಿಯನ್ನ ನೆನಪಿಸುತ್ತೆ. ಹಾಗಾದ್ರೆ ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ತಮ್ಮನ್ನ ಕೇವಲ ಒಬ್ಬ ಸಪ್ರೇಟ್ ವ್ಯಕ್ತಿಯಾಗಿ, ಜಗತ್ತಿನ ಪ್ರಾಬ್ಲಮ್ಸ್ಗೆ ರಿಯಾಕ್ಟ್ ಮಾಡ್ತಾ ಇರೋರಾಗಿ ನೋಡೋದ್ರ ಬದ್ಲು, ಈ ವಿಕಸನ ಆಗ್ತಾ ಇರೋ ಹೊಸ ಪ್ರಜ್ಞೆಯ ಆಕ್ಟಿವ್ ಪಾರ್ಟ್ ಆಗಿ, ತಾವು ತಗೊಳ್ಳೋ ಪ್ರತಿ ಪ್ರಜ್ಞಾಪೂರ್ವಕ ಉಸಿರು, ಪ್ರತಿ ಅರಿವಿನ ಕ್ಷಣದೊಂದಿಗೆ ಆ ಹೊಸ ಭೂಮಿಯ ನಿರ್ಮಾಣಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಅಂತ ಭಾವಿಸ್ತ್ರೆ ಅದು ಅವರ ಡೈಲಿ ಎಕ್ಸ್ಪೀರಿಯನ್ಸ್ನ ಹೇಗೆ ಬದಲಾಯಿಸ್ಬೋದು? ಇದೊಂದು ಆಳವಾದ ಪ್ರಶ್ನೆ. ಇದ್ರ ಬಗ್ಗೆ ಯೋಚನಿಸೋಣ.
ಖಂಡಿತ, ಬಹಳ ಒಳ್ಳೆ ಮಾತು.